ಇನ್ನೇನು ಹಬ್ಬ ಬಂದ್ಬಿಡ್ತು, ಯಾವ ಹಬ್ಬ ಅಂತ ಕೇಳ್ತೀರಲ್ವಾ? ಎಸ್, ಶ್ರಾವಣ ಮಾಸ, ನಾನಾ ಹಬ್ಬಗಳಿದಾವೆ, ಯಾವ ಹಬ್ಬದ ಬಗ್ಗೆ ಹೇಳ್ತಾ ಇದಾರೆ ಅಂತ ಅನಿಸುತ್ತೆ. ಎಸ್, ನಾ ಹೇಳಕ್ ಹೊರಟಿರುವಂಥ ಹಬ್ಬ, ಎಸ್, ನಮ್ಮ ಹೆಮ್ಮೆಯ ದೇಶದ ಹಬ್ಬ ಯಾವುದು? ಎಸ್, ಸ್ವಾತಂತ್ರ್ಯ ದಿನಾಚರಣೆ. ಆದ್ಮೇಲೆ ಎಲ್ರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಈ ಯೂಟ್ಯೂಬ್ ಲೈವ್ ಮೂಲಕ ಸಮರ್ಪಿಸ್ತಾ ಇದ್ದೇನೆ. ಭರತ, ಭಾರತ, ಭರತಖಂಡ, ಇಂಡಿಯಾ, ಹಿಂದೂಸ್ತಾನ್, ಜಂಬೂದ್ವೀಪ, ಭರತವರ್ಷ ನಾಮಾಂಕಿತ ದೇಶಕ್ಕೆ ಎಪ್ಪತ್ತೆಂಟರ ಸಂಭ್ರಮ. ಎಸ್, ಸರ್ವರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಸಲ್ಯೂಟ್ ಮಾಡ್ಕೊ ಕೋರ್ತಾ ಇದ್ದೇನೆ. ನಾನು ಸತೀಶ್ ಬಿ ಕೆ. ರೈಟ್, ಭಾರತವನ್ನ ಆಕ್ರಮಿಸ್ತಾ ಹೋಗ್ತಾರೆ. ಅಬ್ಬಬ್ಬಾ, ಯಾರು? ಕುಶಾನರಿಂದ ಆರಂಭಿಸಿ ಬ್ರಿಟಿಷರವರೆಗೂ ಹಲವಾರು ವಿದೇಶಿಗರು, ಬೇರೆ ನಾಡಿನವರು ನಮ್ಮ ದೇಶವನ್ನ ಆಕ್ರಮಿಸ್ತಾ ಹೋಗ್ತಾರೆ. ಕುಶಾನರಾಗಿರ್ಬೋದು, ಪರ್ಷಿಯನ್ನರು, ಗ್ರೀಕರು, ತುರ್ಕರು, ದೆಹಲಿ ಸುಲ್ತಾನರು, ಗಜನಿ, ಗೋರಿ, ಮೊಘಲರು, ಅರಬ್ಬರು, ಅಬ್ಬಾ ಒಬ್ರ ಬಹುಮನಿಗಳು, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು, ಕೊನೆಗೆ ಬ್ರಿಟಿಷರವರೆಗೂ ಭಾರತವನ್ನ ಎಲ್ಲ ಆಳ್ತಾರೆ. ಇಂಥ ದೇಶವನ್ನ ಆಳಿದವರು ನಮ್ಮ ದೇಶದಲ್ಲೂ ಕೂಡ ಹಲವಾರು ರಾಜರುಗಳು ಆಳಿದ್ರು. ಗೊತ್ತ ಗೊತ್ತುಂಟಲ್ವಾ? ಹರಪ್ಪ ಮೊಹೆಂಜೋದಾರದಿಂದ ಆರಂಭ ಮಾಡಿಬಿಟ್ಟು ಮಗಧ, ಮೌರ್ಯ, ನಂದರು, ಗುಪ್ತರು, ಶಾಂತವಾಹನರು, ಪಾಡ್ಯರು, ಚೇಳರು, ಚೇರರು, ಒಬ್ಬ ಮೈಸೂರು ಸಂಸ್ಥಾನ ನಮ್ಮ ರಾಜ್ಯದವರು ಅಲ್ವಾ? ಗೂರ್ಖರು, ವಿಜಯನಗರ ಸಾಮ್ರಾಜ್ಯ, ಹಾಗೆ ಆ ಕದಂಬರು ಎಲ್ಲ ನಮ್ಮ ದೇಶವನ್ನ ಆಳಿದಂಥ, ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿದಂಥ ಮಹನೀಯರೆಲ್ಲರೂ ಕೂಡ ಇದ್ರು. ಆದ್ರೂ ಕೂಡ ನಾವೊಂದು ಸೆರೆಗೆ ಬಲಿಯಾಗ್ಬಿಟ್ವಲ್ವಾ? ಖಂಡಿತ ಹೌದು. ಈ ಭಾರತ ಮಾತೆಯ ಮಡಿಲಲ್ಲಿ ಏನಿಲ್ಲ ರೀ. ಎಸ್, ಉತ್ತರದಲ್ಲಿ ಕಂಗೊಳಿಪ ಹಿಮಾಲಯ, ಅಡಿಯಲ್ಲಿ ಕಾಲು ತೊಳೆಯುವಂಥ ಮೂರು ಸಾಗರಗಳಿದಾವೆ, ಉಡಿಯಲ್ಲಿ ಕಂಗೊಳಿಸುವ ಹಸಿರ ರಾಶಿ ನಮ್ಮ ದೇಶದಲ್ಲಿದೆ, ಕೈ ತೊಳೆ ಕೈಗಳಲ್ಲಿ ಕಂಗೊಳಿಸ್ತಿರುವಂಥ ಜಲರಾಶಿಯ ನದಿಗಳಿದಾವೆ, ದೇಶದ ಉದ್ದಗಲಕ್ಕೂ ಹರಡಿದಂಥ ಮಣ್ಣಿನ ಕಣ ಕಣ ರಾಶಿಯನ್ನು ನೋಡ್ಬೋದು. ಭೂಮಿಯ ವೈಭವ ಎಲ್ಲ ತನ್ನಲ್ಲೇ ಒದ್ದಿರುವಂಥ ಸಂಪತ್ಭರಿತ ಭವ್ಯ ಸುಂದರವಾದಂಥ ದೇಶ ನನ್ನ ದೇಶ. ವಿಶ್ವ ಮಾತೆಯಾಗಿ ಕಂಗೊಳಿಸುವ ಭಾರತ ಮಾತೆಯ ಈ ಪಾದ ಕಲ ಕಮಲಗಳಿಗೆ ವಿನಯಪೂರ್ವಕವಾಗಿ ವಂದಿಸುವಂಥ ದಿನ ಈ ದಿನ. ಈ ಭವ್ಯ ದೇಶದ ಗರಿಮೆ, ಹಿರಿಮೆ, ಸಂಪತ್ತು, ಪ್ರಸನ್ನತೆ, ಶ್ರೇಷ್ಠತೆ, ವಿವಿಧತೆ, ಏಕತೆ, ಧನ್ಯತೆ, ಶಾಂತಿಯತೆ, ಭವ್ಯತೆ, ಗಾಂಭೀರ್ಯತೆ, ಉತ್ತಿಷ್ಟ, ಗರಿಷ್ಠ, ಶ್ರೇಷ್ಠ ವಿಶ್ವಗುರು ಭಾರತ ನಮ್ದಾಗಬೇಕು ಎನ್ನುವಂಥ ಆಶಯ ಯಾರಿಗಿಲ್ಲ ರೀ, ಎಲ್ಲರಿಗೂ ಇರುವಂಥದ್ದು. ಈ ಭೂಲೋಕದ ದೇವಲೋಕ, ಪವಿತ್ರ ಮಣ್ಣು, ಅಪಾರ ಜಲರಾಶಿ, ಸಂಪತ್ತು, ಸುಗಂಧಿತ ಸಾಂಬಾರು ಪದಾರ್ಥಗಳು, ಭೂತಾಯಿಯ ಸ್ಪರ್ಶದಿಂದಲೇ ಸ್ವರ್ಗದ ದಾರಿಯನ್ನು ತೋರುವಂಥ ಈ ಪವಿತ್ರ ನಾಡು ನನ್ನ ಭವ್ಯ ಭಾರತ ಅಂತ ಹೇಳೋಕ್ಕೆ ಹೆಮ್ಮೆ ಆಗ್ತಿದೆ, ಖುಷಿ ಆಗ್ತಿದೆ. ಇಂಥ ದೇಶದಲ್ಲಿ, ಇಂಥ ಒಂದು ಅದ್ಭುತವಾದ ದೇಶದಲ್ಲಿ ಬುದ್ಧ ಆಗಿರ್ಬೋದು, ಬಸವ ಆಗಿರ್ಬೋದು, ಮಹಾವೀರ ಆಗಿರ್ಬೋದು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ನಾರಾಯಣ ಗುರುಗಳು, ಸಂತ ಶಿಶುನಾಳ ಶರೀಫರು, ಕನಕದಾಸರು, ಒಬ್ರ ಇಬ್ರ ಎಷ್ಟು ಜನ ನಾವು ನೋಡಿರ್ಬೋದಲ್ವಾ? ಖಂಡಿತ ಹೌದು. ಎಸ್ ಆತ್ಮೀಯರೇ, ರಾಮಕೃಷ್ಣ ಪರಮಹಂಸರು, ಅವ್ರ ಭಕ್ತ, ಅವರ ಶಿಷ್ಯ ವಿವೇಕಾನಂದರಾಗಿರ್ಬೋದು, ಸರ್ವಜ್ಞ, ವಾಲ್ಮೀಕಿ, ಪುರಂದರದಾಸರು, ಎಸ್ ಹಾಗೇನೆ ಮದರ್ ತೆರೇಸಾ, ನಡೆದಾಡುವಂಥ ದೇವರಂತ ಅಂತಿರುವಂಥ ನಮ್ಮ ಶಿವಕುಮಾರ ಸ್ವಾಮಿ ಶ್ರೀಗಳಾಗಿರ್ಬೋದು, ತಪ್ ಇಂಥ ಎಲ್ಲ ಮಹನೀಯರ ಒಂದು ತಪೋಭೂಮಿ, ಭಗವಂತನ ಸೃಷ್ಟಿಯ ದೈವ ಭೂಮಿ ಯಾವುದಪ್ಪ ಅಂತಂದ್ರೆ ಅದು ನನ್ನ ಭಾರತ. ಈ ದೇಶಕ್ಕೆ ಒಂದು ಹಿರಿಮೆ ಏನ್ ಗೊತ್ತಾ? ಡೇಟ್ ಆಫ್ ಬರ್ತ್ ಇಲ್ಲದಂಥ ದೇಶ ಯಾವ್ದಪ್ಪ ಅಂದ್ರೆ ಅದು ನನ್ನ ಭಾವ ಭಾರತ ದೇಶ ಅಂತ ನಾನು ಖುಷಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಭಾವ ಆಗಿರ್ಬೋದು, ರಾಗ ಆಗಿರ್ಬೋದು, ತಾಳ ಸೇರಿದಂಥ ದೇಶ ಈ ಭಾರತ. ಪ್ರಪಂಚಕ್ಕೆ ಏಳನೇ ಅತಿ ದೊಡ್ಡ ದೇಶ, ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ, ಈಗ ಅದನ್ನು ಮುನ್ನುಗ್ಗಿ ಒಂದನೇ ಸ್ಥಾನ ಕಡೆ ಹೋಗ್ತಾ ಇದೆ. ಇಡೀ ವಿಶ್ವಕ್ಕೆ ಅತಿ ಹೆಚ್ಚು ವೈದ್ಯರನ್ನ ಸೃಷ್ಟಿಸಿಕೊಡುವಂಥ, ಅತಿ ಹೆಚ್ಚು ಇಂಜಿನಿಯರ್ಗಳನ್ನ ಸೃಷ್ಟಿಸುವಂಥ ದೇಶ ನಮ್ಮ ದೇಶ. ಹಾಗೆ ಪ್ರಪ ಪ್ರಜಾಪ್ರಭುತ್ವದಲ್ಲಿ ಎಸ್ ಇಡೀ ಪ್ರಪಂಚಕ್ಕೆ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮ ಭಾರತ ಅಲ್ವೇ? ಇದಲ್ವಾ ಶ್ರೇಷ್ಠತೆ? ಎಸ್, ಇಂಥ ಶ್ರೇಷ್ಠತೆ ಹೊಂದಿರುವಂಥ ನನ್ನ ಭಾರತ ದೇಶದ ಎಷ್ಟು ಹಾಡಿ ಹೊಗಳಿದ್ರು ಸಾಲದು. ಆದರೆ ಈ ದೇಶಕ್ಕೆ ಈ ದೇಶಕ್ಕೆ ಸ್ವತಂತ್ರ ಅಂತ ಕಳ್ಕೊಂಡ್ಬಿಟ್ವಲ್ವ ನಾವು ಒಂದು ಕಾಲದಲ್ಲಿ. ಎಸ್, ಸ್ವತಂತ್ರವನ್ನ ಕಳ್ಕೊಂಡ್ಬಿಟ್ರು ಕೂಡ ಆ ಸ್ವತಂತ್ರವನ್ನ ಮರಳಿ ಪಡೆದ್ವಲ್ವ, ಅದು ಈ ಸುದಿನ. ಈ ಸುದಿನಕ್ಕೆ ಕಾರಣಕರ್ತರು ಹಲವಾರು. ದೇಶದ ಸ್ವಾತಂತ್ರ್ಯಕ್ಕೆ ಮುನ್ನುಡಿಯನ್ನ ಬರೆದಂಥವರಾಗಿರ್ಬೋದು ಮಹಾತ್ಮ ಗಾಂಧೀಜಿ ಆಗಿರ್ಬೋದು. ಹಾಗೆ ಮೊದಲು ಮೊಟ್ಟ ಮೊದಲು ಈ ದೇಶದ ಸ್ವತಂತ್ರವನ್ನು ಒಂದು ಕಿಚ್ಚನ್ನು ಹಚ್ಚಿದಂಥ ಮಂಗಳ ಪಾಂಡೆಯಿಂದ ಶುರು ಮಾಡ್ಕೊಂಡ್ರೆ, ಈ ಭವ್ಯ ಭಾರತಕ್ಕಾಗಿ ಮಿಡಿದಂಥ ಭಗತ್ ಸಿಂಗ್ ಆಗಿರ್ಬೋದು, ದೇಶದ ಸು ಸುಖಕ್ಕಾಗಿ ತಾನೇ ಸತ್ತಂತ ಸುಖದೇವ್ ಆಗಿರ್ಬೋದು, ದೇಶವನ್ನ ರಕ್ಷಿಸಲು ಆ, ರಚ್ಚೆದ್ದಂಥ ಆ, ರಾಜಗುರು ಆಗಿರ್ಬೋದು. ಎಸ್ ಆತ್ಮೀಯರೇ, ಹೇಳ್ತಾ ಹೋದ್ರೆ ತುಂಬಾ ಜನ ಹೇಳ್ತಾರೆ, ಮೈ ಆಜಾದ್ ಹೂ ಆಜಾದಿಯೂ ರಂಗ ಅಂತ ಗರ್ಜಿಸಿದಂಥ ಚಂದ್ರಶೇಖರ್ ಆಜಾದ್ ಆಗಿರ್ಬೋದು, ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಸ್ಥಾಪಿಸಿ ಬ್ರಿಟಿಷರಲ್ಲಿ ಒಂದು ಭಯವನ್ನ ಹುಟ್ಟಿಸಿದಂಥ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಸ್ವಾತಂತ್ರ್ಯದ ಲಕ್ಷ್ಯವನ್ನೇ ಹಿಡಿದು ತೋರಿದಂಥ ಲಾಲಾ ಲಜಪತ್ ರಾವ್, ಜೀವನವನ್ನೇ ತ್ಯಾಗ ಮಾಡಿದಂಥ ತಾತ್ಯಾ ಟೋಪಿ ಆಗಿರ್ಬೋದು, ದೇಶಕ್ಕಾಗಿ ಅಶ್ರು ಮಿಡಿದಂಥ ಅಶ್ರಫ್ ಖಾನು, ಬ್ರಿಟಿಷರನ್ನ ಗಡಿಯಿಂದೋಡಿಸಿದ ಮಹಾತ್ಮ ಗಾಂಧೀಜಿ, ದೇಶದ ಐಕ್ಯತೆಯ ಸಾಕಾರ ಮೂರ್ತಿ ಎಂದೆನಿಸಿದಂಥ ಸರ್ದಾರ್ ವಲ್ಲಭಾಯ್ ಪಟೇಲು, ಭಾರತದ ರಮಣೀಯತೆಯನ್ನ ಕೊಂಡಾಡಿದಂಥ Rajendra ಪ್ರಸಾದರಾಗಿರ್ಬೋದು.
Hello sir, Manoj sir.
ಎಷ್ಟು ಜನ ರೀ ದೇಶಕ್ಕಾಗಿ ಹೋರಾಡಿದಂಥವ್ರು.
ಮೇಡಮ್, ಹಾಲಿಗೆ ಬಂದೀವಿ ಅನಿಸ್ತದೆ.
ಭಾರತದ ಭವ್ಯ ಪರಂಪರೆಯನ್ನ ಭಾರತದ ಭವ್ಯ ಪರಂಪರೆಯನ್ನ ನಾವು ಎಷ್ಟು ಹೊಗಳ್ತಾ ಹೋದ್ರು ಕೂಡ ಸಾಲದು.
ಹೌದು ಸರ್, ಹಾಲೇ ಬಂದ್ರು ಈಗ.
ಈ ಭಾರತದ ಭವ್ಯ ಪರಂಪರೆಯ ಕಾರಣಭೂತರಾದಂಥ ಯಾರಾಗಿರ್ಬೋದು, ನಮ್ಮ ಬಾಲಗಂಗಾಧರ ತಿಲಕ್ ಆಗಿರ್ಬೋದು, ಸರ್ವರಹಿತಕ್ಕಾಗಿ ಹೋರಾಡಿದಂಥ ಸಾವರ್ಕರ್ರು, ಬ್ರಿಟಿಷರನ್ನ ಗೋ ಬ್ಯಾಕ್ ಅಂತಂದಂಥ ಗೋಖಲೆ ಆಗಿರ್ಬೋದು, ವಿನಯದಿ ಹೋರಾಡಿದಂಥ ವಿನೋಬಾ ಭಾವೆ ಆಗಿರ್ಬೋದು, ನೇರವಾದ ನುಡಿಗಳನ್ನೇ ಆಡ್ತಿದ್ದಂಥ ನೆಹರು ಆಗಿರ್ಬೋದು, ಗಡಿನಾಡ ಗಾಂಧಿ ಅಂದ್ಕೊಂಡಂಥ ಖಾನ್ ಅಬ್ದುಲ್ ಗಫರ್ ಖಾನ್ ಆಗಿರ್ಬೋದು, ಮೊದಲ ಆದಿವಾಸಿ ನಾಯಕ ಆಗಿರುವಂಥ ತಿಲಕ್ ಮಾಂಜಿ ಆಗಿರ್ಬೋದು, ಪರಕೀಯರೊಂದಿಗೆ ಹೋರಾಡಿದಂಥ ಟಿಪ್ಪು ಆಗಿರ್ಬೋದು, ಕೆಚ್ಚೆದೆಯ ಹೋರಾಟ ಆಡಿದಂಥ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ರಾಣಿ ಚೆನ್ನಮ್ಮ, ಅಬ್ಬಕ್ಕ, ಕೃಪಲಾನಿ, ಸರೋಜಿನಿ ನಾಯ್ಡು, ಅನಿ ಬೆಸೆಂಟ್, ಪಾಪ ಮಹಿಳಾ ಮಣಿಯರು ಕೂಡ ಇಷ್ಟೊಂದು ದೇಶಕ್ಕಾಗಿ ಹೋರಾಡಿದ್ರಲ್ವಾ, ನಮ್ಮ ದೇಶದ ಸ್ವತಂತ್ರಕ್ಕಾಗಿ ತಮ್ಮ ಜೀವನವನ್ನೇ ಅರ್ಪಿಸ್ರಲ್ವಾ, ಕೊನೆಗೆ ತಮ್ಮ ಜೀವನವನ್ನೇ ಕಳ್ಕೊಂಡ್ರಲ್ವಾ. ಎಸ್, ಇವರೆಲ್ಲರ ಹೋರಾಟದ ಫಲ, ಇವರೆಲ್ಲರ ಶ್ರಮದ ಫಲ, ಇವರೆಲ್ಲರ ಆ ದೇಶ ಪ್ರೇಮದ ಒಂದು ಫಲ ಸ್ವಾತಂತ್ರ್ಯ. ವಂದೇ ಮಾತರಂ ಅಂತ ಬರೆದ್ರು ಬಂಕಿಮಚಂದ್ರ ಚಟರ್ಜಿಯವರು, ಜನಗಣಮನ ಅಂತ ಆಡಿದ್ರು ನಮ್ಮ ರವೀಂದ್ರನಾಥ್ ಠಾಗೂರ್ ಅವರು, ಜೆಂಡಾ ಊಂಚಾ ರಹೇಗ ಮಾರ ಅಂತ ಶ್ಯಾಮ್ ಮುಖರ್ಜಿ ಅವರು ಹೇಳಿದ್ರು. ಎಸ್, ಇವೆಲ್ಲ ದೇಶಕ್ಕೆ ಕಿಚ್ಚನ್ನ, ದೇಶಕ್ಕೆ ಒಂದು ಸ್ಫೂರ್ತಿಯನ್ನ ಕೊಡುವಂತ ಗೀತೆಗಳಾಗಿ ಬಂದವು. ಆದ್ಮೇಲೆ ಈ ದಿನ ಹೆಮ್ಮೆ ಏನಪ್ಪಾ ಅಂತಂದ್ರೆ, ತಿರಂಗ ಧ್ವಜ ಮೇಲೆ ಬಾನೆತ್ತರಕ್ಕೆ ಎತ್ತರದಲ್ಲಿ ಹಾರ್ತಾ ಇರುತ್ತೆ ಅಂದ್ರೆ ನಾವೆಲ್ಲ ಒಂದು ಸಲ್ಯೂಟ್ ಮಾಡೋದೇ ಒಂದು ಧನ್ಯತಾ ಭಾವ ಅಲ್ವಾ. ಎಸ್, ಪಿಂಗಳ ವೆಂಕಣ್ಣಯ್ಯವರು ರಚಿಸಿದಂಥ ರಾಷ್ಟ್ರದ ಪ್ರತೀಕ ಆಗಿರುವಂಥ ಈ ರಾಷ್ಟ್ರಧ್ವಜ ಹತ್ತೊಂಬತ್ತು ನೂರ ನಲವತ್ತೇಳು ಜುಲೈ ಇಪ್ಪತ್ತೆರಡರಿಂದ ಶೇಕಡ ಎರಡು ಶೇಕಡ ಎರಡು ಮತ್ತು ಮೂರು ಅನುಪಾತದಲ್ಲಿ ಕಂಗೊಳಿಸುವಂಥ ಖಾದಿ ಬಟ್ಟೆಯಲ್ಲಿರುವಂಥ ಈ ರಾಷ್ಟ್ರ ಧ್ವಜದಲ್ಲಿ ಕೇಸರಿ, ಬಿಳಿ, ಹಸಿರು, ಎಸ್, ಶೌರ್ಯ ಸಾಹಸದ ಪ್ರತೀಕವಾಗಿ ಕೇಸರಿ, ಬಿಳಿ ಶಾಂತಿ ಮತ್ತು ಶುದ್ಧತೆಯ ಫಲ, ಹಾಗೆ ಹಸಿರು ಸಂಪತ್ತು ಮತ್ತು ಪರಿಸರದ ಪ್ರತೀಕವಾಗಿ ಈ ಮೂರು ಬಣ್ಣಗಳು, ಜೊತೆಗೆ ಅಶೋಕ ಚಕ್ರ ಪ್ರಗತಿಯ ಸಂಕೇತ, ಮೂವತ್ನಾಲ್ಕು ಗೆರೆಗಳು ಇಪ್ಪತ್ನಾಲ್ಕು ಗಂಟೆಗಳನ್ನ ಸೂಚಿಸುವಂತಹ ಇದು ರಾಷ್ಟ್ರದ ಏಕತೆಯ ಪ್ರತೀಕವಾಗಿ ನಮ್ಮ ಈ ತ್ರಿವರ್ಣ ಧ್ವಜ ಹಾರಾಡುತ್ತೆ ಅಂತಂದ್ರೆ ಇದು ಇದು ದೇಶದ ಹೆಮ್ಮೆ ಅಂತಾನೆ ಹೇಳ್ಬೋದು, ದೇಶದ ಒಂದು ಹಿರಿಮೆ ಅಂತಾನೆ ಹೇಳ್ಬೋದು.
Hello madam, Ratnamma madam. ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್. ಮೇಡಮ್, ಹಾಲಿಗೆ ಬಂದಿದ್ದೀವಿ ಓದು.
ಇಂಥ ಹಿರಿಮೆಯನ್ನ ಸಾರುವಂತ ಈ ದಿನ ಸ್ವಾತಂತ್ರ್ಯ ದಿನ. ಈ ಸ್ವಾತಂತ್ರ್ಯ ದಿನ ನಮ್ಮೆಲ್ಲರ ಬಾಳಿಗೆ ಹರ್ಷವನ್ನ ತರಲಿ. ಪಡೆದು ಕಳೆದುಕೊಂಡು ಪಡೆದುಕೊಂಡ ಈ ಸ್ವಾತಂತ್ರ್ಯ ಮತ್ತೆ ಕಳೆಯದೆ ಸುದೀರ್ಘವಾಗಿ ದೇಶದ ಹಿರಿಮೆಯನ್ನ ಸಾಧಿಸಿ ವಿಶ್ವಗುರು ಆಗುವ ಕಡೆ ನಮ್ಮ ಲಕ್ಷ್ಯವಿರಲಿ. ದೇಶಕ್ಕೆ ಸ್ವಾತಂತ್ರ್ಯವನ್ನ ಪಡೆದ ನಂತರ ಸಾಕಷ್ಟು ಹಲವಾರು ಕಷ್ಟ ಕಾರ್ಪಣ್ಯಗಳ ಹೊರತಾಗಿ ಕೂಡ ದೇಶ ಮುನ್ನುಗ್ತಾ ಇರುವಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತಾನೆ ಹೇಳ್ಬೋದು.
ಸರ್, ಸತೀಶ್ ಸರ್, ನಮಸ್ತೆ ಸರ್.
ಆದ್ಮೇಲೆ ಈ ಸ್ವಾತಂತ್ರ್ಯ ದಿನ ದಿನದಂದು ನಾವು ಈ ವಿಚಾರಗಳನ್ನೆಲ್ಲ ಹೇಳ್ತಾ ಹೋದರೆ ಸಾವಿರಾರು ಹೇಳ್ತಾ ಹೋಗ್ಬೋದು. ಆದರೂ ಕೆಲವಷ್ಟು ಅಂಶಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಈ ಸ್ವತಂತ್ರದ ಸಂಭ್ರಮವನ್ನ ಲೈವ್ ಅಲ್ಲಿ ಬಂದು ಮಾತಾಡಬೇಕು ಅನ್ನುವಂಥ ಒಂದು ಆಸಕ್ತಿ, ಇಚ್ಛಾಶಕ್ತಿ, ಪ್ರೀತಿಯಿಂದ ಬಂದು ಮಾತಾಡಿದ್ದೇನೆ. ನನ್ನ ಮಾತುಗಳನ್ನ ಕೇಳಿ ಪ್ರೋತ್ಸಾಹಿಸುವಂತ ಎಲ್ರಿಗೂ ಕೂಡ ಭಕ್ತಿಪೂರ್ವಕವಾದ ನಮನಗಳನ್ನ ಅರ್ಪಿಸ್ತಾ ಮತ್ತೊಮ್ಮೆ ಎಲ್ರಿಗೂ ಕೂಡ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನ ಸಮರ್ಪಿಸ್ತಾ ದೇಶದ ಹಿರಿಮೆ, ದೇಶ ಮದ ಹಿರಿಮೆಯನ್ನ ಹೆಚ್ಚಿಸಿದಂಥ ಸರ್ವರಿಗೂ ಕೂಡ ಎಸ್ ಚಂದ್ರಯಾನ ಮಾಡ್ತಾ ಇದ್ದೇವೆ. ಆ ಚಂದ್ರಯಾನ ಆದ ನಂತರ ಮಂಗಳಯಾನ, ಸೂರ್ಯನಿಗೆ ಆತಿಥ್ಯವನ್ನು ಬಿಡುವಂಥ ದೇಶ ಆಗ್ತಿದೆ. ಎಸ್, ತುಂಬಾ ಹಿರಿಮೆಯನ್ನ ಇರುವಂಥ ದೇಶಕ್ಕೆ ಹೆಚ್ಚು ಸ್ಫೂರ್ತಿಯನ್ನ ದೇಶದ ಯುವಕರು, ಬಾಲಕರು, ಮಕ್ಕಳು ದೇಶ ಪ್ರೇಮವನ್ನು ಹೆಚ್ಚಿಸಿಕೊಳ್ಳಿ, ಪ್ರೀತಿಸಿ, ದೇಶವನ್ನ ಪ್ರೀತಿಸಿ ಅಂತ ಹೇಳ್ತಾ ಈ ದಿನದ ಸ್ವಾತಂತ್ರ್ಯ ಎಲ್ಲರ ಬಾಳಲ್ಲೂ ಸ್ವತಂತ್ರಮಯವಾಗಿರಲಿ, ಸಮೃದ್ಧಮಯವಾಗಿರಲಿ, ಎಲ್ಲರ ಬಾಳಲ್ಲೂ ಕೂಡ ನಗು, ಹರ್ಷ, ಖುಷಿಯನ್ನ ತುಂಬಿರಲಿ ಅಂತ ಆಶಿಸ್ತಾ ಈ ದಿನದ ಈ ಕ್ಷಣದ ಈ ಸುಂದರ ಕ್ಷಣದ ಕ್ಷಣದಲ್ಲಿ ಸ್ವತಂತ್ರ ದಿನಾಚರಣೆ ದಿನ ದೇಶದ ನವದೆಹಲಿಯಲ್ಲಿ, ದೇಶದ ರಾಜಧಾನಿ ಆದ ನಂತರ ರಾಜಧಾನಿ ಆದಂಥ ನವದೆಹಲಿಯಲ್ಲಿ ಒಂದು ಪೆರೇಡ್ ನಡೆಯುತ್ತೆ. ಅತ್ಯುತ್ತಮವಾಗಿ ದೇಶದ ಶೌರ್ಯ ಶೌರ್ಯವನ್ನು ಸಹ ತೋರಿಸುವಂಥ, ಸೈನಿಕರ ಶೌರ್ಯ ಪರಾಕ್ರಮಗಳನ್ನು ತೋರಿಸುವಂಥ ಅಲ್ಲಿರುವಂಥ ಆ ಕಾರ್ಯಕ್ರಮವನ್ನು ಮಕ್ಕಳೆಲ್ಲ ಕೂಡ ನೋಡಿ, ಶಿಕ್ಷಕರು ಕೂಡ ಅವರಿಗೆ ಸ್ಫೂರ್ತಿಯನ್ನು ತುಂಬಿ ಮಕ್ಕಳಲ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭ ಸಂಜೆ, ನಮಸ್ಕಾರ, ಬಾಯ್.